Hi friends, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ತಮ್ನೇಲ್ ಅಥವಾ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತೇಳಿ. ಏನಂತೀಯ ನೋಡೋಣ?
ಅದಕ್ಕೆ.
ನೋಡಿ, ಅದಕ್ಕೆ ಅಂತಾರೆ. ಇಲ್ಲಿ ನೋಡಿ, ನಮ್ಮ ಅತ್ತೆ ಕೂತವ್ರು, ಬರೀ ತೋರಿಸ್ತೀನಿ. ಇವ್ರು ನಮ್ಮ ಅತ್ತೆ,
ಹಾಯ್, ಇವಳು ನನ್ನ ಸೊಸೆ.
ಇವ್ರು ನನ್ನ ಮೈದ್ನ. ನಮ್ಮ ಮಾವ ರೂಮ್ಗೆ ಹೋಗಿ ಸೇರ್ಕೊಂಡ್ರು ನೋಡಿ.
ಮಾತಾಡಬೇಡ.
ನಮ್ಮ ಮಾವ, ನನ್ನ ಮೈದ್ನ ಅಲ್ಲ ಮತ್ತೆ ಕೂತವ್ರೆ. ಬಂದವ್ರು ಇವಾಗ ತಾನೆ. ಹಾಯ್ ಅಣ್ಣ.
ಹಾಯ್.
ಕೈಯಾಗ ಅನ್ಬೇಕು ಹಾಯ್ ಅಂತ.
ಹಾಯ್.
ಏನು ನಿನ್ನ ಹೆಸರು?
ತೇಜಸ್.
ನೋಡಿ, ಇವ್ರು ನಮ್ಮ ಮಾವ ಈಗಷ್ಟೇ ಬಂದು ಕೂತಿದ್ದಾರೆ. ಅಲ್ಲ ಮತ್ತೆ ಕೂತವ್ರು ನೋಡಿ, ಕಾಣಿಸ್ತಿಲ್ಲ ನೋಡತ್ತೆ ಈ ಕಡೆ ಕಾಣಿಸ್ತಿಲ್ಲ ಕ್ಲೀನಾಗೆ. ಈಗ ಅಂಗಡಿಗೆ ಹೋಗ್ಬೇಕು, ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಬರ್ತೀಯ ನೀನು?
ಹ್ಞೂ.
ಬೇಡ, ನೀನು ಇಲ್ಲೇ ಇರು.
ಎಲ್ಲ ಬರ್ತೀನಿ.
ನೋಡು, ಅಂಗಡಿ ಹತ್ರ ಹೋಗ್ತಾ ಇದ್ದೀವಿ. ಏನೋ
ಇವರು ಎಲ್ಲ ಬಂದಿದ್ರಲ್ಲ, ಹಾಗಾಗಿ ಬಜ್ಜಿ ಹಾಕೋಣ ಚಿತ್ರಾನ್ನ ಮಾಡಿದ್ದೆ. ಬರೀ ಚಿತ್ರಾನ್ನ ಏನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬಜ್ಜಿ ಕೂಡ ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಬಜ್ಜಿ ಮೆಣಸಿನ್ಕಾಯಿ ತರೋಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಸೂಪರ್ ಮಾರ್ಕೆಟ್ ಇತ್ತು, ಅಲ್ಲಿಗೆ ಹೋಗಿದ್ವಿ.
ನಮ್ಮ ಅತ್ತೆ ನೋಡ್ರಿ ಈಚೆಗಡೆ ಹೆಂಗ್ ಕೂತವ್ರೆ.
ಈ ವ್ಲಾಗ್ನ ನಾನು ಮತ್ತೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟೆಲ್ಲ ಊಟ ಮಾಡ್ಕೊಂಡು ಅವರು ಕೂಡ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಗ್ಲಗುಂಟೆಗೆ ಹೋದರು. ಇನ್ನೇನು ಗೌರಿ ಗಣೇಶ ಬರ್ತಾಯಿದೆ ಅಲ್ಲ, ಹಂಗಾಗಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇಲ್ಲೇ ವಿಶಾಲ್ ಮಾರ್ಟ್ ಹತ್ರನೇ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನನಗೆ ಆಫೀಸ್ ವೇರ್ಗೆ ಡ್ರೆಸ್ಸು ಮತ್ತು ಈ ಶೂಸು ಆ ಥರದ್ದು ಬೇಕಾಗಿತ್ತು. ಹಂಗೆ ಧೃತಿಗೂ ಆಗುತ್ತೆ, ನನಗೂ ಆಗುತ್ತೆ, ನಮ್ಮ ಮನೆಯವ್ರಿಗೂ ಆಗುತ್ತೆ ಶಾಪಿಂಗು ಅಂತ ಹೇಳ್ಬಿಟ್ಟು ಇಬ್ಬರು ಹೋದ್ವಿ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗೇ ಇತ್ತು. ನನಗೆ ಮೇಯ್ನ್ ಬೇಕಾಗಿದ್ದೇ ಶೂ, ಡೈಲಿ ಯೂಸ್ಗೆ, ಆಫೀಸ್ ವೇರ್ಗೆಲ್ಲ. ನೋಡಿ ಎಷ್ಟು ಥರದ್ದು ಹಾಕೊಂಡು ನೋಡಿದ್ದೀನಿ ಅಂದರೆ ಯಾವುದೂ ಸೆಟ್ಟೇ ಆಗ್ತಿರಲಿಲ್ಲ. ಇದು ಒಂಥರ ಚೆನ್ನಾಗಿತ್ತು, ಬಟ್ ನಮ್ಮ ಮನೇಲಿ ಇಷ್ಟ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಫಸ್ಟು ಧೃತಿದು ನೋಡ್ಕೊಬಿಡೋಣ ಅಂತ ಹೇಳಿ ಬಂದ್ವಿ. ನಾನು ಇವಾಗೇನು ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ಲ ಅದು ಸೆಲೆಕ್ಟ್ ಮಾಡಿದ್ದೆ. ನಮ್ಮ ಮನೇಲಿ ಅದು ಚೆನ್ನಾಗಿಲ್ಲ ಅಂದರು. ಹಂಗಾಗಿ ಅದು ಅಲ್ಲೇ ಹಾಕ್ಬಿಟ್ಟು ಮತ್ತೆ ಫಸ್ಟು ಧೃತಿಗೆ ನೋಡೋಣ, ಆಮೇಲೆ ಬೇಕಾದ್ರೆ ನಾನು ಶೂ ನೋಡೋಣ ಅಂತ ಹೇಳ್ಬಿಟ್ಟು ಧೃತಿಗೆ ನೋಡೋಣ ಅಂತೇಳಿ ಬಂದ್ವಿ. ಅವಳಿಗೂ ಯಾಕೋ ನಮ್ಗೆ ಅಲ್ಲ ಅಷ್ಟು ಇಷ್ಟ ಆಗಲಿಲ್ಲ, ಒಂಥರ ಯಾಕೋ ಚೆನ್ನಾಗೇ ಅನ್ನಿಸ್ಲಿಲ್ಲ. ಆಮೇಲೆ ನಮ್ಮ ಮನೆಗೆ ಇದು ಸೆಲೆಕ್ಟ್ ಮಾಡಿದ್ರು, ಮತ್ತು ಇದು ಸೆಲೆಕ್ಟ್ ಮಾಡಿದ್ರು. ಇದೆರಡು ಶೂ ತಗೊಂಡೆ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಆಮೇಲೆ ನನಗೆ ಈ ಪ್ಲಾಜಾ ಪ್ಯಾಂಟ್ ಬರುತ್ತಲ್ಲ ಜೀನ್ಸು, ಆ ಥರದ್ದು ನೋಡ್ತಾಯಿದ್ದೆ. ನನ್ನ ಹತ್ರ ಆ ಥರದ್ದು ಒಂದು ಇರಲಿಲ್ಲ, ಹಂಗಾಗಿ ಈ ಥರ ಶರ್ಟು ಆ ಥರ ಕಾಂಬಿನೇಷನ್ನಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು. ಅಂದರೆ ಮಕ್ಕಳಿಗೆ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ನಮಗೆಲ್ಲ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಹಂಗಾಗಿ ಧೃತಿಗೆ ಬಿಡು ಬೇರೆ ಕಡೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನನಗೆ ನೋಡ್ತಾ ಇದ್ದೀವಿ. ಇಲ್ಲಿ ಜೀನ್ಸ್ ಆಲ್ರೆಡಿ ತಗೊಂಡಿದ್ದೆ, ಯಾವುದು ಈ ಒಂಥರ ಬ್ಲೂ ಕಲರ್ ಬರುತ್ತಲ್ಲ ಅದು, ಮತ್ತು ಇದು ಎರಡು ಟೀ ಶರ್ಟ್ ತೊಗೊಂಡೆ. ಇದಿಷ್ಟು ವಿಶಾಲ್ ಮಾರ್ಟ್ ಶಾಪಿಂಗ್ ಆಗಿತ್ತು. ಎರಡು ಜೊತೆ ಶೂ ಮತ್ತು ಎರಡು ಟಾಪ್ಸು, ಒಂದು ಪ್ಲಾಜಾ ಪ್ಯಾಂಟ್ ಥರ ಬರುತ್ತಲ್ಲ ಜೀನ್ಸು ಅದು.
ಫ್ರೆಂಡ್ಸ್ ಟ್ರೆಂಡ್ಸ್ ಫ್ರೆಂಡ್ಸ್ ನನ್ನ ಮಗಳಿಗೆ ನೋಡಿ ಟ್ರೆಂಡ್ಸಿಗೆ ಬಂದಿದ್ದೀವಿ. ನಾನೇ ಅಲ್ಲಿ ಇಲ್ಲಿ ಹೋಗೋದೆ ಬಂದಿದ್ದೀವಿ ಫ್ರೆಂಡ್ಸ್. ಟ್ರೆಂಡ್ಸ್ ಟ್ರೆಂಡ್ಸ್ ನೋಡಿ ಮಕ್ಕಳವೆಲ್ಲ ಏನು ಮಸ್ತಾಗಿದ್ದಾವೆ ಅಂತ. ಫುಲ್ ಸ್ಲೀವ್ ತಗೊಳ್ರಿ. ನನ್ನ ಮಗಳಿಗೆ ಒಳ್ಳೆ ಆಫರ್ ಹಬ್ಬಕ್ಕೆ.
ಪ್ಯಾಂಟ್ ನೋಡಿ ಚೆನ್ನಾಗಿದೆ.
ಹ್ಞೂ ನಂದೇ ಐನೂರು. Trends full costly friends. ಇಲ್ವಂತ ಕಲರ್.
ಇಲ್ವಾ? ದಪ್ಪ ಇದ್ರೆ ಬೇಗ ಆಗ್ಬಿಡುತ್ತೆ. ಸ್ವೆಟರ್ ಏನು ಗೊತ್ತಾ, ಲೂಸ್ ಹಾಕಿದ್ರೆ ಗಾಳಿ ಒಳಗಡೆ ಹೋಗುತ್ತೆ, ಗಾಳಿ ಒಳಗಡೆ ಹೋದ್ರೆ ಚಳಿ ಇದ್ದೇ ಇರುತ್ತಲ್ಲ.
ಇಲ್ಲ, ಇದು ಕರೆಕ್ಟಾಗಿ ಆಗುತ್ತೆ.
ಅಲ್ಲ, ಇದು ಸ್ವಲ್ಪ ನೆಕ್ಸ್ಟ್ ಇನ್ನು ಮೂರರಿಂದ ನಾಲ್ಕು ಐದು ವರ್ಷ ಹಿಂಗೆ ಹಾಕ್ಬೋದು ನೀವು ಅಷ್ಟೇ ನೋಡಿ.
ಟ್ರೆಂಡ್ಸಲ್ಲಿ ಯಾಕೋ ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ, ಮತ್ತು ಅವಳ ಸೈಜು ಕೂಡ ಸಿಗಲಿಲ್ಲ. ಹಾಗೆ ಮತ್ತು ಇಲ್ಲೊಂದು ಶಾಪ್ ಇತ್ತು, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಲ ಯಾವಾಗಲೋ ಹೋಗಿದ್ವಿ, ಅನ್ ಹಂಗಾಗಿ ಇಲ್ಲಿಗೆ ಬಂದ್ವಿ. ಈ ಆರೆಂಜು ಮತ್ತು ಗ್ರೀನ್ ಏನು ನೀವು ನೋಡ್ತಿದ್ದೀರಲ್ಲ, ಇದು ನಮ್ಗೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಟ್ರೆಡಿಷನ್ನಾಗಿರಲಿ ಅಂತ ಹೇಳಿ ಅದೊಂದು ತಗೊಂಡ್ವಿ. ಇವಳ್ದೇನು ಜಾಸ್ತಿ ಆಗಿಲ್ಲ ಧೃತಿದು ಬಿಲ್ಲು, ನಂದೇ ಹೇಳ್ಬೇಕಂದ್ರೆ ಈ ಸಲ ಜಾಸ್ತಿ ಆಗಿದ್ದು. ಬಟ್ ಅವಳ ಶಾಪಿಂಗ್ ಇನ್ನೂ ಮುಗ್ದಿಲ್ಲ ಗೈಸ್, ಐತೆ ಇನ್ನೂ ಸ್ವಲ್ಪ ತರೋದೈತೆ. ಸೊ ಅದು ನೆಕ್ಸ್ಟ್ ನೋಡೋಣ, ಅದನ್ನು ವೀಡಿಯೋ ಮಾಡಿದೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ.
ಜ್ಯೂಸ್ ಕುಡಿಯಾಕೆ ಬಂದಿದ್ದೀವಿ ಫ್ರೆಂಡ್ಸ್. ಬಾಯಾರಿಕೆ ಆಗ್ತಿತ್ತು. ಮೂರು ಅವರ್ ಆಯಿತು ನಾವು ಮನೆ ಬಿಟ್ಟು. ಯಾವ್ದನ್ನ ಹೇಳು, ಚೆನ್ನಾಗಿರ್ಬೇಕು.
ಇಲ್ಲೇ ಪಕ್ಕದಲ್ಲಿ ಯಾಕೋ ಜ್ಯೂಸ್ ಕುಡಿಬೇಕು ಅನ್ನಿಸ್ತು ಅಂತೇಳಿ ಬಂದ್ವಿ. ಹಿಂಗೆ ಮನೆಗೆ ಹೋಗ್ಬೆ ಆಲ್ರೆಡಿ ಎಲ್ಲ ಶಾಪಿಂಗ್ ಮುಗ್ದಿತ್ತು, ಇನ್ನೇನು ಹೋಗೋದು ಸುಮ್ಮನೆ ಅಂತೇಳ್ಬಿಟ್ಟು ಏನೋ ತಿನ್ಕೊಂಡು ಹೋಗೋಣ ಅಂತ ನೋಡಿದ್ವಿ. ಯಾಕೋ ಏನು ತಿನ್ಬೇಕು ಅನ್ನಿಸ್ಲಿಲ್ಲ, ಹಾಗೆ ಇಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಇಲ್ಲೇ ಎಮ್ ಇ ಎ ಲೇಔಟ್ ಹತ್ರ ಬಂದ್ವಿ.
ತೊಗೊಳ್ಳಿ.
Thank you. Juice ಕುಡ್ದು ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೇ ಇವತ್ತಿನ ಕತೆ. ನಮ್ಮ ಮನೆಗೆ ಇವತ್ತು ಅಷ್ಟು ಶಾಪಿಂಗ್ ಮಾಡ್ಸಿರೋದೇ ಹೆಚ್ಚಾಗೋಯ್ತು ಅಲ್ವೇನ್ರಿ?
ನಾಳೆ ಸಿಗುವ.
ಹ್ಞೂ ಇನ್ನು ಸಣ್ಣ ಪುಟ್ಟದೈತೆ ನೋಡಿ. ನಮ್ಮ ಮನೆಗೆ ಇವಾಗ ಅಲ್ಲಿ ಜ್ಯೂಸ್ ಕುಡ್ಸ್ಕೊ ಬಂದ್ಬಿಟ್ಟು ಇಲ್ಲಿ ಅವಾಗಲೇ ಸೀಬೆಕಾಯಿ ತಗಂತಾವ್ರೆ. ಕಾಯಿ ಇದೆಯಾ ಅದು?
ಇಲ್ಲ, ಮೀಡಿಯಂ.
ಆಗಲೇ ಕಟ್ ಮಾಡ್ಸಿದ್ಯಾ?
ಹ್ಞೂ.
ನಂದು ಒಬ್ಬಳದೇನೆ ಮೂರು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ ಟೋಟಲ್ ಬಿಲ್ಲು. ಇದು ಎಲ್ಲ ವಿಶಾಲ್ ಮಾರ್ಟಕ್ಕೆ ತಂದಿದ್ದು. ಧೃತಿ ತೋರಿಸ್ತೀನಿ ನೋಡ್ರಿ ಎಷ್ಟಾಯಿತು ಅಂತ. ಇದು ಧೃತಿದು ಒಂದೂವರೆ ಸಾವಿರ, ಸಾವಿರದ ಆರುನೂರ ಒಂದು ರೂಪಾಯಿ.
ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.